ನೋಡಿ, ಫೆಬ್ರವರಿ 2ನೇ ತಾರೀಕು ಕಾಲಭೈರವನ ಅಷ್ಟಮಿ ಇದೆ. ಅಂದರೆ ಕೃಷ್ಣ ಪಕ್ಷದಲ್ಲಿ ಬರುವಂಥ ಅಷ್ಟಮಿ ಎಂದೇ ಕಾಲಭೈರವನ ಅಷ್ಟಮಿ. ಕಾಲಭೈರವನ ಅಷ್ಟಮಿಯನ್ನು ನೀವು ಆಚರಿಸ್ಕೊಂಡ್ರೆ ನೋಡಿ, ಅವತ್ತಿನ ದಿನ ನೀವು ಕಾಲಭೈರವನ ಆರಾಧನೆ, ದೀಪ ಧೂಪ ಎಲ್ಲ ಮಾಡೋದ್ರಿಂದ ಇದು ಸಾಕ್ಷಾತ್ ಶಿವನ ಅಂಶ ಭೈರವ. ಭೈರವರಿಗೆ ನೀವು ಆ ದಿನ ದೀಪಾರಾಧನೆ ಪೂಜೆ ಎಲ್ಲ ಮಾಡಬೇಕು. ಬೇಗ ಎದ್ದು ನೀವು ಪೂಜೆಗೆಲ್ಲ ಸಿದ್ಧತೆ ಮಾಡಿಕೊಂಡು, ಅದು ಮಾಘ ಮಾಸದಲ್ಲಿ ಬಂದಿದೆ, ಇನ್ನೂ ವಿಶೇಷತೆ ಇರುತ್ತೆ ವೀಕ್ಷಕರೇ. ಅದರಿಂದ ಮಾಘ ಮಾಸದಲ್ಲಿ ನೀವು ಬರುವಂಥ ಈ ಕಾಲಭೈರವ ಅಷ್ಟಮಿ ಎಂದು ಪೂಜೆ ಮಾಡ್ಕೊಳ್ಳಿ. ಏನಂದರೆ ಈ ಕಾಲಭೈರವನ ಆರಾಧನೆ ಮಾಡೋದು ಯಾಕೆ ಅಂದರೆ ಶತ್ರುಗಳ ವಿನಾಶಕ್ಕೆ. ಅಂದರೆ ಯಾರು ನಿಮಗೆ ಶತ್ರುಗಳು ಇರ್ತಾರೆ ಅವರು ವಿನಾಶ ಆಗ್ತಾರೆ. ಯಾರು ಶತ್ರುಗಳು ಒಳ್ಳೆಯವ್ರಿಗೆ ತೊಂದರೆ ಕೊಡೋದು, ಅವ್ರಿಗೆ ಹಿಂಸೆ ಕೊಡೋದು, ಅವ್ರಿಗೆ ನೆಮ್ಮದಿ ಇಲ್ದಂಗೆ ಮಾಡೋದು, ಈ ರೀತಿ ಮಾಡ್ತಾರೆ. ಅದರಿಂದ ಅಂಥವರನ್ನು ತೊಡೆದು ಹಾಕದೆ ಈ ಕಾಲಭೈರವರ ಸ್ವಾಮಿ. ಈ ಕಾಲಭೈರವರಿಗೆ ನೀವು ಏನು ಮಾಡಬೇಕು ಅಂದರೆ ಆ ದಿನ ಮನೆಯಲ್ಲಿ ಆ ಸ್ವಾಮಿ ಹೆಸರೇಳಿ ದೀಪ ಹಚ್ಚಬೇಕು. ಮತ್ತು ನೋಡಿ, ಅವತ್ತು ಸಿಹಿ ರೊಟ್ಟಿನ ನಾಯಿಗೆ, ಹಸುಗೆ, ಅಂದರೆ ಆ ರೊಟ್ಟಿಯಲ್ಲಿ ಬೆಲ್ಲ ಬೆರೆಸ್ಬೇಕು, ಇಲ್ಲ ಸಕ್ಕರೆ ಬೆರೆಸ್ಬೇಕು. ಸಿಹಿ ರೊಟ್ಟಿ ನಾಯಿಗೆ ಕೊಡಬೇಕು, ಹಸುಗೆ ಬೆಲ್ಲ ಬೆರೆಸಿದಂಥ ರೊಟ್ಟಿನ ತಿನ್ನಿಸ್ಬೇಕು ನೀವು. ಕಾಲಭೈರವರು ತುಂಬ ಖುಷಿ ಆಗ್ತಾರೆ ಅವಾಗ. ನೋಡಿ, ಯಾರೇ ನಿಮಗೆ ಮಾಟ ಮಂತ್ರ ಮಾಡಿಸೋದಾಗಲಿ, ನಿಮ್ಮನ್ನು ತುಳಿಬೇಕು ಅನ್ನೋರಾಗಲಿ, ನಿಮ್ಮನ್ನು ನಾಶ ಮಾಡಬೇಕು ಅನ್ನೋದಾಗಲಿ ಅವರ ಮನಸ್ಸಲ್ಲಿರುತ್ತಲ್ಲ, ಅಂಥವರು ಒಳ್ಳೆಯವರಾಗಿ ನಿಮ್ಮ ಹತ್ರ ಬರ್ತಾರೆ. ಅಂಥವರು ಆ ಬುದ್ಧಿನೇ ವಿನಾಶ ಆಗುತ್ತೆ ಅವ್ರಿಗೆ. ಕೆಟ್ಟ ಬುದ್ಧಿ ಏನಿರುತ್ತೆ ಅವ್ರಿಗೆ, ನಿಮಗೆ ಏನು ಮಾಡಬೇಕು ಅಂತಾರೆ ಅದೇ ಆ ಬುದ್ಧಿ ವಿನಾಶ ಮಾಡ್ತಾರೆ ಈ ಕಾಲಭೈರವರು. ಕಾಲಭೈರವರು ಏನಪ್ಪ ಅಂದರೆ, ಯಾರಾದರೂ ಕೆಟ್ಟದ್ದು ಮಾಡಬೇಕು ಅಂದ್ಕೊಂಡ್ರೆ ಸಾಕು, ಆ ಕ್ಷಣದಲ್ಲೇ ಅವರನ್ನು ಬುದ್ಧಿನೇ ವಿನಾಶ ಮಾಡಿಬಿಡುತ್ತೆ. ಅಂದರೆ ಅವ್ರಿಗೆ ಬುದ್ಧಿ ಕಲಿಸೋವಂಥ ಶಕ್ತಿ ಈ ಕಾಲಭೈರವರಿಗೆ ಇದೆ ನೋಡಿ. ಮತ್ತು ಇನ್ನೊಂದೇಂದರೆ ಭೂತ, ಪ್ರೇತ, ಪಿಶಾಚಿ ಯಾವ ತೊಂದರೆನೂ ಆಗೋದಿಲ್ಲ ಈ ಕಾಲಭೈರವರನ್ನು ಪೂಜೆ ಮಾಡೋದ್ರಿಂದ. ತುಂಬ ಒಳ್ಳೆಯದಾಗುತ್ತೆ ಕಾಲಭೈರವ ಅಷ್ಟಮಿ ಎಂದು ಕಾಲಭೈರವರನ್ನು ಪೂಜೆ ಮಾಡಿದ್ರೆ. ಮತ್ತು ಕಾಲಭೈರವರ ಸ್ವಾಮಿ ಏನಂದರೆ ಬಹಳ ಅಂದರೆ ಬಹಳ ಒಂದು ಶಕ್ತಿಯುತವಾದ ದೇವರಿದು. ಇದಕ್ಕೆ ನೀವೇನು ಮಾಡಬೇಕು ಅಂದರೆ ಎಲ್ಲ ಸಂಕಲ್ಪ ಮಾಡ್ಕೊಬೇಕು. ನೀವು ಸಂಕಲ್ಪ ಮಾಡ್ಕೊಂಡು ಈ ಸ್ವಾಮಿನ ನೀವು ಆರಾಧನೆ ಮಾಡಬೇಕು. ಮತ್ತು ಸಂಜೆಗೆ ನೀವೇನು ಮಾಡಬೇಕು ಅಂದರೆ ನೋಡಿ, ಬೆಳಗ್ಗೆ ಹೋಗ್ಬಿಟ್ಟು ಶಿವನ ಟೆಂಪಲ್ ಯಾವುದಾದ್ರೂ ಶಿವನ ದೇವಸ್ಥಾನಕ್ಕೆ ಹೋಗಿ ನೀವು ಒಂದು ಪುಟಾಣಿ ಕುಂಬಳಕಾಯಿ ತಗೊಂಡು ಆ ತಿರುಳೆಲ್ಲ ತೆಗೆದ್ಬಿಟ್ಟು ನೀವು ಅದ್ರ ಎರಡು ಬಟ್ಟಲು ಕುಂಬಳಕಾಯಿ ಎರಡು ಬಟ್ಟಲು ತುಂಬ ನೀವು ಎಣ್ಣೆ ಹಾಕಬೇಕು. ಎಳ್ಳೆಣ್ಣೆ ಹಾಕ್ಬಿಟ್ಟು ಒಂದು 350 ಎಳೆದು ಇದು ಸಿಗುತ್ತೆ ದೀಪ ಬತ್ತಿ. ಈ ಕಡೆ ಆ ಕಡೆ ಎರಡು ಇಡಿ ಇಟ್ಬಿಟ್ಟು ಕಾಲಭೈರವರ ಸ್ವಾಮಿ ಹೆಸರೇಳಿ ಪಚ್ಚ ಕರ್ಪೂರ ಹಾಕ್ಬಿಟ್ಟು ಅದನ್ನು ದೇವಸ್ಥಾನದ ಮುಂದೆಗಡೆ ಹಚ್ಚಿ. ನೀವು ಹಚ್ಚಿ ನಿಮ್ಮ ಸಂಕಲ್ಪ ಕೇಳ್ಕೊಳ್ಳಿ, ನಿಮ್ಗೆ ಒಳ್ಳೆಯದಾಗಲಿ ಮತ್ತು ಆರೋಗ್ಯ ವೃದ್ಧಿ ಆಗುತ್ತೆ. ಈ ಸ್ವಾಮಿನ ಪೂಜೆ ಮಾಡೋದ್ರಿಂದ ನಿಮಗೆ ತುಂಬ ಆರೋಗ್ಯ ಸಿದ್ಧಿ ಆಗತ್ತೆ. ಮತ್ತು ನಿಮಗೆ ಏನೇ ಮನೇಲಿ ಕಷ್ಟ ಕಾರ್ಪಣ್ಯಗಳಿರಲಿ ಎಲ್ಲ ನಿವಾರಣೆ ಆಗತ್ತೆ. ಸಂಕಲ್ಪ ಮಾಡಿಕೊಂಡು ದೀಪನ ಸ್ವಾಮಿಗೆ ಹಚ್ಚಿ ಆರಾಧನೆ ಮಾಡಿ ನಂತರ ನೀವು ಮನೆಗೆ ಬಂದು ಸಂಜೆ ಕಾಲಭೈರವರ ಸ್ವಾಮಿ ಹೆಸರಲ್ಲಿ ಮನೆಯಲ್ಲಿ ದೀಪ ಹಚ್ಚಬೇಕು. ಸಂಜೆ ಹಚ್ಚಿ ನಿಮ್ಮ ಮನೆಯವರೆಲ್ಲರೂ ಬೆಳಗಬೇಕು. ಸ್ವಾಮಿಗೆ ಆರತಿ ಮಾಡಿ, ಅಂದರೆ ಶಿವ ಆದರೂ ಸರಿ, ಶಿವಲಿಂಗ ಇದ್ದರೂ ಸರಿ, ಕಾಲಭೈರವನ ಹೆಸರಲ್ಲಿ ಹಚ್ಚಿದ್ರೂ ಸರಿ, ನೀವು ಕಾಲಭೈರವನ ಆರಾಧನೆ ಮಾಡಿ ನೋಡಿ. ಈ ಸ್ವಾಮಿಗೆ ತುಂಬ ಮುಖ್ಯವಾದದ್ದು ಏನಂದರೆ ಕೆಂಪು ಹೂಗಳಿಂದನೇ ನೀವು ಪೂಜೆ ಮಾಡಬೇಕು, ನೈವೇದ್ಯ ಮಾಡಬೇಕು. ಬೆಲ್ಲದಿಂದ ಮಾಡಿರೋ ಅಂಥದ್ದು ಏನೇ ಆದರೂ ಸರಿ ನೈವೇದ್ಯ ಮಾಡಬೇಕು. ಕಾಲಭೈರವರಿಗೆ ತುಂಬ ಪ್ರಿಯವಾದದ್ದು. ಮತ್ತು ಅಕ್ಕಿ, ಅದರಲ್ಲಿ ಅಕ್ಕಿ ಬೆರೆಸೋದ್ರಿಂದ ನಿಮಗೆ ಇನ್ನೂ ಒಳ್ಳೆಯದು. ಅಕ್ಕಿ ಪುಡಿ ಮಾಡಿ ಪಾಯಸ ಮಾಡ್ಬೋದು, ಪೊಂಗಲ್ ಮಾಡ್ಬೋದು. ಈ ರೀತಿ ಕಾಲಭೈರವರ ಸ್ವಾಮಿನ ಆರಾಧನೆ ಮಾಡಿ ನೋಡಿ. ಕಾಲಭೈರವರ ಅಷ್ಟಕ ಅಂತ ಇರುತ್ತೆ. ಆ ಕಾಲಭೈರವನ ಅಷ್ಟಕವನ್ನು ನೀವು ಹೇಳ್ಕೊಳ್ಳಿ. ಹೇಳ್ಕೊಂಡು ಪೂಜೆ ಮಾಡೋದ್ರಿಂದ ನಿಮಗೆ ಒಂದು ಬಾರಿ ಹೇಳ್ಕೊಳ್ಳಿ, ಸಾಧ್ಯವಾದಷ್ಟು ನೀವು ಹೇಳ್ಕೊಳ್ಳಿ ಮಂತ್ರನ. ಈ ರೀತಿ ಹೇಳಿ ನೀವು ಆರಾಧನೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಶತ್ರುಗಳು ನಿವಾರಣೆ ಆಗ್ತಾರೆ, ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ತೊಂದರೆ ಇರೋದಿಲ್ಲ, ನೆಗೆಟಿವಿಟಿ ಇರೋದಿಲ್ಲ. ನಿಮ್ಮ ಮನೆಯಲ್ಲಿ ಯಾರಿಂದನೂ ನಿಮಗೆ ತೊಂದರೆ ಮಾಡಬೇಕು ಅಂದ್ಕೊಂಡ್ರೆ ಅವ್ರು ಮಾಡೋಕ್ಕಾಗೋದಿಲ್ಲ ನಿಮಗೆ. ನಿಮ್ಮದು ಏನೇ ಕೆಲಸ ಅಡೆ ತಡೆ ಇದ್ದರೂ ನೋಡಿ, ಆ ಕೆಲಸ ನಿಮಗೆ ಸರಾಗವಾಗಿ ಆಗತ್ತೆ. ಮತ್ತು ಯಾವುದೇ ರೀತಿ ಭೂತ ಪ್ರೇತ ಪಿಶಾಚಿ ತೊಂದರೆ ಇರೋದಿಲ್ಲ ನಿಮಗೆ. ನಮ್ಮ ಮಕ್ಕಳು ಆಚೆ ಹೋಗ್ತಾರೆ, ಹೇಗಪ್ಪ ಗಂಡ ಹೋಗ್ತಾರೆ ಅನ್ನೋದೇನೇ ಇರೋದಿಲ್ಲ ನಿಮಗೆ. ಕಾಲಭೈರವರ ಆಶೀರ್ವಾದ ನಿಮ್ಮ ಮಕ್ಕಳ ಮೇಲೆ ಇರುತ್ತೆ, ನಿಮ್ಮ ಗಂಡಂದಿರು ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಕಾಲಭೈರವರ ಸ್ವಾಮಿಯ ಆಶೀರ್ವಾದ ಇರುತ್ತೆ. ಮತ್ತು ಯಾರು ಇನ್ನೊಬ್ಬರಿಗೆ ಮೋಸ ಮಾಡ್ತಾರೆ, ಮೋಸ ಮಾಡಿ ಅವ್ರದ್ದೆಲ್ಲ ಇದು ಮಾಡಿಕೊಂಡು ಅವ್ರು ಅನುಭವಿಸ್ತಾರೆ, ಅವ್ರಿಗಂತೂ ಒಳ್ಳೆಯದಂತೂ ಆಗೋದಿಲ್ಲ. ಅಂಥವರಿಗೆ ಕಾಲಭೈರವರ ಹೆಸರಲ್ಲಿ ನೀವು ದೀಪ ಹಚ್ಚಿ ಅವ್ರ ಹೆಸರೇಳಿ ಕಾಲಭೈರವರ ಸ್ವಾಮಿ ಅವರನ್ನು ಸರಿಯಾಗಿ ಅವ್ರಿಗೆ ಬುದ್ಧಿ ಕಲಿಸ್ತಾರೆ. ಅದರಿಂದ ನಾನು ಹೇಳ್ತಾ ಇದ್ದೀನಿ, ಶತ್ರುಗಳು ಎಲ್ಲಿರೋದಿಲ್ಲ ವೀಕ್ಷಕರೇ, ಎಲ್ಲ ಕಡೆ ಇರ್ತಾರೆ ಶತ್ರುಗಳು, ಪಕ್ಕದಲ್ಲೇ ಇರ್ತಾರೆ, ಗೊತ್ತಾಗೋದಿಲ್ಲ. ಅಣ್ಣ ತಮ್ಮದಿರೇ ಶತ್ರು ಆಗ್ತಾರೆ. ಮೋಸ ಮಾಡೋರು ಯಾವತ್ತೂ ಒಳ್ಳೆಯದಾಗೋದಿಲ್ಲ ಅವ್ರಿಗೆ ವೀಕ್ಷಕರೇ. ಕಾಲಭೈರವ ಅಷ್ಟಕ ಹೇಳ್ಕೊಳ್ಳಿ, ಪೂಜೆ ಆರಾಧನೆ ಮಾಡ್ಕೊಳ್ಳಿ. ಬೇಗ ಎದ್ದು, ಬೆಳಗ್ಗೆನೆ ಬೇಗ ಎದ್ದು ಕಾಲಭೈರವರ ಹೆಸರಲ್ಲಿ ಪೂಜೆ ಮಾಡಿ, ಅಭಿಷೇಕ ಮಾಡಿ, ನೈವೇದ್ಯ ಮಾಡಿ. ನಿಮಗೆಲ್ಲ ಒಳ್ಳೆಯದಾಗಲಿ, ಮತ್ತು ನನಗೂ ಒಳ್ಳೆಯದಾಗಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ, ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ. ಮತ್ತು ನಾನು ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ ವೀಕ್ಷಕರೇ. ನಮಸ್ತೆ.